Hello, hi friends, welcome back to PV YouTube vlog. And ಇವತ್ತು ನಾನು ಮಾಡ್ತಿರ್ತಕ್ಕಂಥ ವಿಡಿಯೋ ಹಳ್ಳಿ ಸ್ಟೈಲ್ ಹಿದ್ಕಿದ ಬೇಳೆ ಸಾಂಬಾರು ಯಾವ ರೀತಿ ಮಾಡೋದು ಅಂದ್ಬಿಟ್ಟು, ಅದು ಓಲ್ಡ್ ಸ್ಟೈಲಲ್ಲಿ, ಓಲ್ಡ್ is gold ಅಂತಾರಲ್ಲ, ಅಷ್ಟು ಟೇಸ್ಟಿ ಸಾಂಬಾರು ಯಾವ ರೀತಿ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ನೋಡಿ, ಈ ರೀತಿ ಇರ್ತಕ್ಕಂಥ ಹಿದ್ಕಿದ ಬೇಳೆನ ರೆಡಿ ಮಾಡ್ಕೊಂಡ್ಮೇಲೆ ಹಿದ್ಕಿ ಅಂದರೆ ಅದರಲ್ಲಿ ಸ್ವಲ್ಪ 2-3 ಥರ ಕಾಳು ಇರಬೇಕು. ಯಾಕಂದರೆ ಒಂದೇ ಹದದಲ್ಲಿರಬಾರ್ದು, ಗೊತ್ತಲ್ಲ. ಪೂರ್ತಿ ಹಣ್ಣಾಗಿದ್ದರೂ ಟೇಸ್ಟ್ ಕಮ್ಮಿ ಆಗಿಬಿಡುತ್ತೆ, ಪೂರ್ತಿ ಎಳೆದಾದರೂ ಟೇಸ್ಟ್ ಕಮ್ಮಿ ಆಗಿರುತ್ತೆ. ಅದಕ್ಕೆ ಈಗಿರ್ತಕ್ಕಂಥ ಕಾಳಿಗೆ ನಾವು ಸ್ವಲ್ಪ ರಾಗಿ ಹಸಿಟ್ಟನ್ನ ಹಾಕಿಬಿಟ್ಟು ಈ ರೀತಿ ಕೈಯನ್ನು ಚೆನ್ನಾಗಿ ತಿರುಗಿಸ್ಬಿಟ್ರೆ ಏನು ಕಾಳಲ್ಲಿ ಇರುತ್ತಲ್ಲ ಸಗಡಿಂದ ಅಂಶ ಎಲ್ಲ ಹೋಗುತ್ತೆ. ಮತ್ತು ಸಾರು ಕೂಡ ಒಂದಿಷ್ಟು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಅದು ಹಳ್ಳಿ ಸ್ಟೈಲಲ್ಲಿ ಮಾಡ್ತಕ್ಕಂಥದ್ದು. ಆ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ನೀರು ಹಾಕ್ಬಿಟ್ಟು ಈ ರೀತಿ ತೊಳೆದ್ಬಿಟ್ಟು ಜಾಲಿಸಿ ಎತ್ತಿಟ್ಕೊಂಡ್ರೆ, 2 ಸಲ ನೀರು ಹಾಕ್ಬಿಟ್ಟು ಈ ರೀತಿ ತೊಳ್ಕೊಂಡ್ರೆ ಸಾಕು, ನೀಟಾಗುತ್ತೆ, ಚೆನ್ನಾಗಿರುತ್ತೆ ಕಾಳುಗಳು. ಮತ್ತು ಏನು ತೊಳೆಯೋಂಥ ಅವಶ್ಯಕತೆ ಇರಲ್ಲ. ನೋಡಿ, ಇನ್ನೊಮ್ಮೆ ಈ ರೀತಿ ನೀರು ಹಾಕ್ಬಿಟ್ಟು ತೊಳ್ಕೊಂಡ್ರೆ ಸಾಕು ನಮಗೆ. ಇಷ್ಟು ಕಾಳಿದೆ ಇವತ್ತು ನಾನು ಹಿದ್ಕಿದ ಬೇಳೆ ಸಾಂಬಾರು ಮಾಡೋದಕ್ಕೆ. ಓಲ್ಡ್ ಸ್ಟೈಲ್ ಅಂತ ಹೇಳಿದ್ನಲ್ಲ, ಅದಕ್ಕೆ ನಾನಿಲ್ಲಿ ಯೂಸ್ ಮಾಡ್ತಾ ಇರ್ತಕ್ಕಂಥದ್ದು ಬದನೆಕಾಯಿ, ಆಲೂಗೆಡ್ಡೆ, ಅದೇ ಓಲ್ಡ್ ಸ್ಟೈಲು. ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ, ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಏನು ನಮ್ಮ ಮಸಾಲೆ ಐಟಮ್ ಸಿಗ್ತೀವಲ್ಲ ಅಷ್ಟನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಫಸ್ಟು ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕಿ ನಂತರ ಈರುಳ್ಳಿನ ಹಾಕಿ ಪೇಸ್ಟ್ ಮಾಡ್ಕೊಳ್ಳೋಣ. ಯಾಕಂದರೆ ಶುಂಠಿ ನೀಟಾಗಿ ನುಣ್ಣಗಾಗಲ್ಲ ಅಂದ್ಬಿಟ್ಟು ಫಸ್ಟು ಅಷ್ಟನ್ನು ಪೇಸ್ಟ್ ಮಾಡ್ಕೊಳ್ಳೋದು. ಅಷ್ಟರಲ್ಲಿ ಈರುಳ್ಳಿನ ಹಾಕಿ ಪೇಸ್ಟ್ ಮಾಡಿಕೊಂಡ್ರೆ ಎಣ್ಣೆ ಕಾಯ್ದಿರುತ್ತಲ್ಲ, ಎಣ್ಣೆ ಕಾಯಕ್ಕಿಟ್ಟಿರ್ತೀನಿ, ಅಷ್ಟಕ್ಕೆ ಎಣ್ಣೆ ಕಾದಿರುತ್ತೆ. ಆನಂತರ ನಾನು ಇಲ್ಲಿ ರುಬ್ಬಿರ್ತಕ್ಕಂಥ ಪೇಸ್ಟ್ನ ಹಾಕ್ಬಿಟ್ಟು ನೋಡಿ, ಎಣ್ಣೆ ಈ ರೀತಿ ಕಾದಿರಬೇಕು. ಅದು ಎಣ್ಣೆಗೆ ನಾವು ಹಾಕ್ತಿದ್ದಂಗೆ ಘಮ ಸ್ಟಾರ್ಟ್ ಆಗೋಗುತ್ತೆ ಮಸಾಲೆ ಐಟಮ್ಸ್ದು. ಚಕ್ಕೆ ಲವಂಗ ಪುಡಿ, ಚಕ್ಕೆ ಲವಂಗ, ಮೆಣಸು ಇಷ್ಟನ್ನು ನಾನು ಆಲ್ರೆಡಿ ಮೆಣಸು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ಅದನ್ನು ನಾನು ರುಬ್ಬೋವಾಗ ಹಾಕ್ಕೊಂಡಿರ್ತೀನಿ. ಅಂತೆ ಆಲೂಗೆಡ್ಡೆ ಬದನೆಕಾಯಿನ ನೀರಿಗೆ ತೊಳೆದು ಹಾಕ್ಕೊಂಡಿರ್ಬೇಕು ಮುಂಚೆನೇ, ಯಾಕಂದರೆ ಒಂದು ಸ್ವಲ್ಪ ನೆನ್ಕೊಬೇಕಲ್ಲ ನೀಟಾಗಿ. ಅದಕ್ಕೆ ಈ ರೀತಿ ನೆನ್ಕೊಂಡು ಮಾಡ್ಕೊಂಡು ಆಲೂಗೆಡ್ಡೆನ ನೀಟಾಗಿ ತೊಳೆದ್ಬಿಟ್ಟು ಫಸ್ಟು ನಾವು ಬದನೆಕಾಯಿನ ಎಣ್ಣೆಲಿ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಅದು ತುಂಬ ಟೇಸ್ಟ್ ಇರುತ್ತೆ ಸಾಂಬಾರು, ಅದಕ್ಕೆ ಈ ರೀತಿ ಮಾಡಬೇಕು. ಮತ್ತು ನಿಮಗೆ ಇನ್ನೊಂದು ರೆಸಿಪಿ ಇದರಲ್ಲೇ ಹೇಳ್ತೀನಿ, ನಾನು ಮಾಡಿ ತೋರಿಸ್ತೀನಿ, ಆವಾಗ ಗೊತ್ತಾಗುತ್ತೆ ಯಾವ ರೀತಿ ಇನ್ನೊಂದು ರೆಸಿಪಿ ಅಂದ್ಬಿಟ್ಟು. ಅದರ ಹೆಸರು ಬೇಡ ಇವಾಗ, ಯಾಕಂದರೆ ಬದನೆಕಾಯಲ್ಲಿ ಮಾಡ್ತಕ್ಕಂಥ ರೆಸಿಪಿ ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು ಆಮೇಲೆ ಹೇಳ್ತೀನಿ. ನೆಟ್ಟಿಗೆ ಇದನ್ನು ತೊಳೆದು ಹಾಕಿ ಈಗ ಚೆನ್ನಾಗಿ ಹುರ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಹುರಿಬೇಕು ನಾವು. ಒಂದಿಷ್ಟು ಹೊತ್ತು ಚೆನ್ನಾಗಿ ಕೈ ಆಡಿಸ್ಕೊಂಡ ನಂತರ ಆಲೂಗೆಡ್ಡೆನ ಹಾಕ್ಕೊಬೇಕು. ಆಲೂಗೆಡ್ಡೆನ ಹಾಕ್ಕೊಂಡು ಸ್ವಲ್ಪ ಡೀಪ್ ಫ್ರೈ ಮಾಡಿಕೊಂಡ್ರೆ ಇಷ್ಟಕ್ಕೆ ರೆಡಿಯಾಗಿರುತ್ತೆ. ಆಗ ನಾವು ಕಾಳು ತೊಳೆದಿಟ್ಕೊಂಡಿರ್ತಕ್ಕಂಥದ್ದನ್ನ ಹಾಕ್ಕೊಂಡ್ರೆ ಅದನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಕೈ ಆಡ್ಕೊಬೇಕು. ಅದನ್ನೆಲ್ಲ ಚೆನ್ನಾಗಿ ಕೈ ಆಡಿದ್ಮೇಲೆ ಉಪ್ಪನ್ನ ಹಾಕ್ಕೊಬೇಕು. ನಮ್ಮ ಈಗ ಎಷ್ಟು ಉಪ್ಪು ಬೇಕೋ ಅಷ್ಟನ್ನು ಹಾಕ್ಕೊಬೇಕು. ಯಾಕಂದರೆ ಒಬ್ರ ಮನೇಲಿ ಕಮ್ಮಿ ಜಾಸ್ತಿ ಹಾಕ್ತಾರೆ, ಹಾಗೆ ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ನಮ್ಮ ಮನೇಲಿ ಖಾರ ಮಸಾಲೆ ಪುಡಿ ಈ ರೀತಿ 1.5 ಸ್ಪೂನ್ ಖಾರದ ಪುಡಿ, ಒಂದು 3 ಸ್ಪೂನಷ್ಟು ಮಸಾಲೆ ಪುಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನನಗೆ ಸಾಂಬಾರು ಹೆಚ್ಚಾಗಿ ಬೇಕು ಅಂದ್ಬಿಟ್ಟು, ಮತ್ತು ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ಹಾಕಿರ್ತೀನಲ್ಲ, ಅದಕ್ಕೆ ಸ್ವಲ್ಪ ಮಸಾಲೆ ಪುಡಿಯನ್ನು ಜಾಸ್ತಿನೇ ಇಟ್ಕೊಬೇಕು. ಮತ್ತು ಇದಕ್ಕೆ ಜಾಸ್ತಿ ನಾವು ಕಾಯಿನ ಹಾಕಬೇಕು. ಕಾಯಿ ಕಮ್ಮಿ ಹಾಕ್ಕೊಂಡ್ರೆ ಟೇಸ್ಟ್ ಕಮ್ಮಿ ಆಗುತ್ತೆ. ಹಾಗಾಗಿ ಹಿದ್ಕಿದ ಬೇಳೆ ಸಾಂಬಾರಿಗೆ ಇಷ್ಟು ಕಾಯಿನ ಹಾಕ್ಕೊಂಡು ನಾನು ಆಲ್ಮೋಸ್ಟ್ ಈ ರೀತಿ ಹಚ್ಕೊಂಡು ಮಿಕ್ಸಿಲೇ ನುಣ್ಣಗೆ ಮಾಡ್ಕೊಳ್ಳೋದು. ನೋಡಿ, ಈ ರೀತಿ ಒಂದು ಗ್ಲಾಸ್ ನೀರನ್ನ ಹಾಕ್ಕೊಂಬಿಟ್ಟು, ಯಾಕಂದರೆ ಅಲ್ಲಿ ನೀರು ಕಮ್ಮಿ ಇರುತ್ತಲ್ಲ, ಇದರಲ್ಲೇ ನೀರು ಬಿಟ್ಕೊಳ್ಳಲ್ಲ ಅಷ್ಟಾಗಿ, ಎಣ್ಣೆ ಕಮ್ಮಿ ಹಾಕ್ಕೊಂಡಿರ್ತೀವಲ್ಲ, ಹಾಗಾಗಿ ಅದಕ್ಕೆ ಎಣ್ಣೆ ಮಸಾಲೆ ಪುಡಿ ಹುರ್ಕೊಬೇಕಲ್ಲ, ಅದಕ್ಕೆ ಈ ರೀತಿ ಒಂದು ಗ್ಲಾಸ್ನ ನೀರು ಹಾಕ್ಕೊಂಡು ಕೈ ಆಡ್ಕೊಬೇಕು ಚೆನ್ನಾಗಿ. ಅದನ್ನು ಕುದಿಸಿದ ನಂತರ ನಾವು ನೋಡಿ ಅದಕ್ಕೆ ಕುದಿದು ಅದು ಬಿಟ್ಟಿರಬೇಕು. ಅದಾದ ನಂತರ ನಾವು ರುಬ್ಬಿರ್ತಕ್ಕಂಥ ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಒಂದು ಸುತ್ತು ಕೈ ಆಡ್ಕೊಳ್ಳೋಣ. ಕೈ ಆಡ್ಕೊಂಡ ನಂತರ ಅದೇ ಮಿಕ್ಸಿ ಬೌಲಲ್ಲಿ ನಮಗೆ ಎಷ್ಟು ಬೇಕೋ ಅದಕ್ಕೆ ಅಷ್ಟು ನೀರು ಹಾಕ್ಕೊಳ್ಳೋಣ. ಯಾಕಂದರೆ ನಮ್ಮ ಮನೆಗೆ ಆಲ್ಮೋಸ್ಟ್ ನಾವು ತೆಳ್ಳಗೆ ಮಾಡೋದು. ಇಷ್ಟು ಮಾಡಿ ಸಾಂಬಾರು ಒಂದು ಕುದಿ ಬರೋ ಅಷ್ಟರಲ್ಲಿ ನನ್ನ ಮಕ್ಕಳು ಆಚೆಯಿಂದ ಬಂದಿದ್ದು, ಅಮ್ಮ ಏನು ಮಟನ್ ಸಾಂಬಾರು ಮಾಡ್ತಿದ್ಯಾ ಅಂತ. ಆಚೆಗೆ ಗಮ್ಮಂತ ಸ್ಮೆಲ್ ಹೋಗ್ತಾಯಿತ್ತು. ಯಾಕಂದರೆ ಇದು ಬರೋದು ಟೇಸ್ಟು ಅದೇ ರೀತಿಯೇ ಬರುತ್ತೆ. ಆಲೂಗೆಡ್ಡೆ ಬದನೆಕಾಯಿನ ನಾವು ಈ ರೀತಿ ಹಾಕಿ ಹುರಿದು ಮಾಡೋದ್ರಿಂದ ಒಂದಿಷ್ಟು ಸ್ವಲ್ಪ ನಾವು ಮಟನ್ ಸ್ಮೆಲ್ಲೇ ಹೊಡಿತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ಆಗಿನ ಕಾಲದಲ್ಲಿ ಮಟನ್ ಕಮ್ಮಿ ಇದ್ದರೂ ಸ್ವಲ್ಪ ಮಟನ್ ಸಾಂಬಾರಿಗೆ ಆಲೂಗೆಡ್ಡೆ ಬದನೆಕಾಯಿ ಮಟನ್ ಇತ್ತು ಅಂದರೆ ಅದಕ್ಕೆಲ್ಲ ಆಲೂಗಡ್ಡೆ ಬದನೆಕಾಯಿ ಹಾಕಿ ಮಾಡ್ತಿದ್ರಂತೆ. ಆವಾಗ ಮಾಂಸ ಇರಲಿಲ್ಲ ಅಂತ ಹಾಕಿ ಮಾಡ್ತಿದ್ರಂತೆ. ಬಟ್ ಈಗ ಮಾಂಸ ಇದ್ರೂ ಈ ರೀತಿ ಹಾಕಿ ಮಾಡಿ ನೋಡಿ. ಇಷ್ಟು ಕಾಲೇ ನನ್ನ ಮಕ್ಕಳು ಈಚೆಯಿಂದ ಬಂದಿದ್ದು, ಅಮ್ಮ ಮಸಂದೆ ಏನು ಮಟನ್ ಸಾಂಬಾರು ಮಾಡ್ತಿದ್ಯಾ ಅಂತ ಬಂದವರೆ. ಆ ಸ್ಮೆಲ್ಲಿಗೆ ಅವರೇ ಒಂದೊಂದು ಗ್ಲಾಸ್ ಹಾಕ್ಕೊಂಡು ಇಬ್ಬರು 2 ಗ್ಲಾಸ್ ಟೇಸ್ಟ್ ಮಾಡಿ ತುಂಬ ಚೆನ್ನಾಗಿದೆ ಅಂತ ಅವ್ರು ಹೇಳ್ತಾಯಿದ್ರು. ನೋಡಿ, ಇಷ್ಟು ಕುದಿಸ್ಕೊಂಡೆ. ಇನ್ನೇನು ಲಾಸ್ಟಲ್ಲಿ ಸಾಂಬಾರು ಏನು ಮಾಡ್ತೀವಿ ಅನ್ನೋವಾಗ ನಾವು ಕುದೀತಾ ಇರಬೇಕಾದ್ರೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಪುದೀನ, ಮೆಂತ್ಯ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಅದು ಎಂಡಲ್ಲಿ ಹಾಕಬೇಕು. ಅಷ್ಟನ್ನು ಹಾಕಿ ಕುದಿಸಿದ್ರೆ ತುಂಬಾ ಸ್ಮೆಲ್ಲು ಒಂಥರ ಘಮ ಘಮ ಅನ್ನುತ್ತೆ. ಸಾಂಬಾರು ಇನ್ನೂ ಎಷ್ಟಿದ್ರೂ ಕುಡಿಯೋಣ ಅನಿಸುತ್ತೆ. ನನ್ನ ಮಗ ಆಲ್ರೆಡಿ ಒಂದು ಗ್ಲಾಸ್ ಕುಡಿದು ಇನ್ನೊಂದು ಗ್ಲಾಸ್ನ ಬಿಟ್ಕೊಂಡು ಕುಡಿತಾ ಇದ್ದಾನೆ. ಈ ರೀತಿಯೇ ಫಾಲೋ ಮಾಡಿ, ವಾಚ್ ಮಾಡಿ, ನೀವು ಈ ರೀತಿ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದವ್ರಿಗೆಲ್ಲ ನಾನು ತುಂಬಾ thanks ಹೇಳ್ತಾ ಇದ್ದೀನಿ. ಮಾಡಿ ನೀವು ಕುಡಿದು ನೋಡಿ ಫ್ರೆಂಡ್ಸ್, ಆ್ಯಂಡ್ ಕಮೆಂಟ್ ಮಾಡಿ.